ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸ್ವಾಗತ. ನಾವು ಇವತ್ತು ವಿಡಿಯೋದೊಳಗೆ ಕೇರಳ ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಅಪ್ಡೇಟೆಡ್ ಮಾಹಿತಿಯನ್ನು ತಿಳ್ಕೊತ ಹೋಗೋಣ ಸ್ನೇಹಿತರೆ. ಯಾವ ರೀತಿಯಪ್ಪ ಅಂದ್ರೆ ಕೇರಳ ರಾಜ್ಯದ ವಿಸ್ತೀರ್ಣ ಎಷ್ಟಿದೆ, ಜನಸಂಖ್ಯೆ ಎಷ್ಟಿದೆ, ಪ್ರಸ್ತುತ ವಿಧಾನಸಭಾ ಕ್ಷೇತ್ರಗಳು ಎಷ್ಟಿದಾವ, ಲೋಕಸಭಾ ಕ್ಷೇತ್ರಗಳು ಎಷ್ಟಿದಾವ ಮತ್ತು ಕೇರಳ ರಾಜ್ಯದ ಪ್ರಸ್ತುತ ತಲಾ ಆದಾಯ ಎಷ್ಟಿದೆ, ರಾಜ್ಯದ ಸಾರಿಗೆ ವ್ಯವಸ್ಥೆ ಎಷ್ಟಿದೆ, ಈ ರೀತಿಯಾಗಿ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊತ ಹೋಗೋಣ ಸ್ನೇಹಿತರೆ. ಹಾಗಾದರೆ ಮೊದಲೇದಾಗಲಿ ಕೇರಳ ರಾಜ್ಯ ಯಾವಾಗ ಸ್ಥಾಪನೆ ಆಗುತ್ತಂತ ತಿಳಿದುಕೊಳ್ತಾ ಹೋಗೋಣ. ಯಾವಾಗ ಸ್ಥಾಪನೆ ಆಗುತ್ತೆ? ರಾಜ್ಯಗಳ ಮರು ಸಂಘಟನೆ ಕಾಯ್ದೆ ಅಂಗೀಕಾರವಾದ ನಂತರ ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರರಂದು ಕೇರಳ ರಾಜ್ಯ ಸ್ಥಾಪನೆ ಆಗುತ್ತೆ. ಯಾವಾಗ? ಒಂದು ನವೆಂಬರ್ ಹತ್ತೊಂಬತ್ತು ನೂರ ಐವತ್ತಾರರಂದು ನಮ್ಮ ಕೇರಳ ರಾಜ್ಯ ಸ್ಥಾಪನೆ ಆಗುತ್ತೆ. ಕೇರಳ ರಾಜ್ಯದ ಪ್ರಸ್ತುತ ವಿಸ್ತೀರ್ಣ ಎಷ್ಟಿದೆ? ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಒಳಗೊಂಡು ಭಾರತ ದೇಶದಲ್ಲಿ ಇಪ್ಪತ್ತೊಂದನೇ ಅತಿ ದೊಡ್ಡ ರಾಜ್ಯವಾಗಿದೆ. ವಿಸ್ತೀರ್ಣದೊಳಗೆ ಭಾರತ ದೇಶದಲ್ಲೇ ಇಪ್ಪತ್ತೊಂದನೇ ಅತಿ ದೊಡ್ಡ ರಾಜ್ಯವಾಗಿರುತ್ತೆ. ಹಾಗಾದರೆ ಭಾರತ ದೇಶದ ಒಟ್ಟು ಭೌಗೋಳಿಕ ಪ್ರದೇಶದ ಶೇಕಡ ಒಂದು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಭೂಮಿಯನ್ನು ಕೇರಳ ರಾಜ್ಯ ಒಳಗೊಂಡಿದೆ ನೋಡಿ ಸ್ನೇಹಿತರೆ. ಎಷ್ಟು? ಒಂದು ಪಾಯಿಂಟ್ ಮೂರು ಪರ್ಸೆಂಟಷ್ಟು ಕೇರಳ ರಾಜ್ಯದ ಭೂಮಿ ಕಂಡುಬರುತ್ತೆ. ಹಾಗಾದರೆ ಕೇರಳ ರಾಜ್ಯದ ಉತ್ತರದಿಂದ ದಕ್ಷಿಣಕ್ಕೆ ಎಷ್ಟು ಕಿಲೋಮೀಟರ್ ಉದ್ದ ಇದೆಯಪ್ಪ ಅಂದ್ರೆ ಐದು ನೂರ ಅರವತ್ತು ಕಿಲೋಮೀಟರ್ ಉದ್ದ ಇದೆ. ನೆಕ್ಸ್ಟು ಪೂರ್ವದಿಂದ ಪಶ್ಚಿಮವಾಗಿ ಸುಮಾರು ಎಪ್ಪತ್ತು ಕಿಲೋಮೀಟರ್ ಉದ್ದದ ಒಂದು ಪ್ರದೇಶವನ್ನು ಕೇರಳ ರಾಜ್ಯ ಒಳಗೊಂಡದ. ನೆಕ್ಸ್ಟು ನಮ್ಮ ಕೇರಳ ರಾಜ್ಯ ತನ್ನ ನೆರೆಯ ಯಾವ ಯಾವ ರಾಜ್ಯಗಳೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿದೆ ಅಂತ ತಿಳ್ಕೊಂತ ಹೋಗೋಣ. ಅದರಲ್ಲಿ ಮೊದಲೇದಾಗಿ ಉತ್ತರ ಮತ್ತು ಈಶಾನ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುತ್ತೆ. ಪೂರ್ವ ಮತ್ತು ದಕ್ಷಿಣಕ್ಕೆ ತಮಿಳುನಾಡು ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಮತ್ತು ಪಶ್ಚಿಮಕ್ಕೆ ಲಕ್ಷದ್ವೀಪ ಮತ್ತು ಅರಬ್ಬಿ ಸಮುದ್ರದ ಜೊತೆಗೆ ಗಡಿಯನ್ನು ಹಂಚಿಕೊಂಡಿದೆ. ನೆಕ್ಸ್ಟು ಕೇರಳ ರಾಜ್ಯದ ರಾಜಕೀಯ ಸ್ಥಿತಿ ಬಗ್ಗೆ ತಿಳ್ಕೊತ ಹೋಗೋಣ. ಹಾಗಾದರೆ ಕೇರಳ ರಾಜ್ಯದೊಳಗೆ ಪ್ರಸ್ತುತ ಎಷ್ಟು ಜಿಲ್ಲೆಗಳು ಕಂಡುಬರ್ತಾವಪ್ಪ ಅಂದ್ರೆ ಹದಿನಾಲ್ಕು ಜಿಲ್ಲೆಗಳು ಕಂಡುಬರ್ತಾವ. ಎಷ್ಟು? ಹದಿನಾಲ್ಕು ಜಿಲ್ಲೆಗಳ ಪ್ರಸ್ತುತ ಕಂಡುಬರ್ತಾವ. ಕೇರಳ ರಾಜ್ಯದ ಅತಿ ದೊಡ್ಡ ನಗರ ಯಾವುದು? ತಿರುವನಂತಪುರ. ಯಾವುದು? ಕೇರಳದ ರಾಜಧಾನಿ ಆದ ತಿರುವನಂತಪುರ ಕೇರಳ ರಾಜ್ಯದ ಅತಿ ದೊಡ್ಡ ನಗರವಾಗಿರುತ್ತೆ. ನೆಕ್ಸ್ಟು ಕೇರಳ ರಾಜ್ಯದ ಪ್ರಸ್ತುತ ರಾಜ್ಯಪಾಲರು ಯಾರಿದಾರಪ್ಪ ಅಂದ್ರೆ ರಾಜೇಂದ್ರ ಅರ್ಲೇಕರ್ ಇದ್ದಾರೆ ನೋಡಿ ಸ್ನೇಹಿತರೆ. ಕೇರಳ ರಾಜ್ಯದ ಪ್ರಸ್ತುತ ಗವರ್ನರ್ ಯಾರಿದ್ದಾರೆ? ರಾಜೇಂದ್ರ ಅರ್ಲೇಕರ್ ಇದ್ದಾರೆ. ನೆಕ್ಸ್ಟು ಕೇರಳ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿಗಳು ಯಾರಿದ್ದಾರೆ? ಪಿನರಾಯಿ ವಿಜಯನ್ ಇದ್ದಾರೆ ಸ್ನೇಹಿತರೆ. ಯಾರು? Pinarayi Vijayan, C P I ಪಕ್ಷದವರು. ನೆಕ್ಸ್ಟು ಕೇರಳ ರಾಜ್ಯದಾಗ ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಕಂಡು ಬರ್ತಾವಪ್ಪ ಅಂದ್ರೆ ನೂರ ನಲವತ್ತು ವಿಧಾನಸಭಾ ಕ್ಷೇತ್ರಗಳ ಕಂಡು ಬರ್ತಾವ. ಎಷ್ಟು? ನೂರ ನಲವತ್ತು ವಿಧಾನಸಭಾ ಕ್ಷೇತ್ರಗಳು ಕಂಡು ಬರ್ತಾವ. ನೆಕ್ಸ್ಟು ಕೇರಳ ರಾಜ್ಯದೊಳಗೆ ಎಷ್ಟು ರಾಜ್ಯಸಭಾ ಸ್ಥಾನಗಳು ಕಂಡು ಬರ್ತಾವಪ್ಪ ಅಂದ್ರೆ ಒಂಬತ್ತು ರಾಜ್ಯಸಭಾ ಸ್ಥಾನಗಳು ಕಂಡು ಬರ್ತಾವ. ನೆಕ್ಸ್ಟು ಲೋಕಸಭಾ ಸ್ಥಾನಗಳು ಎಷ್ಟು ಕಂಡು ಬರ್ತಾವ ಅಂದ್ರೆ ಇಪ್ಪತ್ತು ಲೋಕಸಭಾ ಸ್ಥಾನಗಳು ಕೇರಳ ರಾಜ್ಯದಲ್ಲಿ ಕಂಡು ಬರ್ತಾವ. ನೆಕ್ಸ್ಟು ಕೇರಳ ರಾಜ್ಯದ ಹೈಕೋರ್ಟ್ ಎಲ್ಲಿ ಕಂಡು ಬರ್ತಾ? ಕೇರಳದಲ್ಲೇ ಕಂಡು ಬರ್ತಾ. ಕೇರಳ ರಾಜ್ಯದ ತಿರುವನಂತಪುರದಲ್ಲಿ ಕಂಡು ಬರತ್ತ.
ಈ ಕೇರಳ ರಾಜ್ಯದಲ್ಲಿ ಏಕಸದನ ಮಾತ್ರ ಕಂಡುಬರುತ್ತೆ. ಯಾಕಪ್ಪ ಅಂದ್ರೆ ಇಲ್ಲ ವಿಧಾನ ಪರಿಷತ್ ಇಲ್ಲ ಸ್ನೇಹಿತರೆ, ವಿಧಾನಸಭೆ ಮಾತ್ರ ಕಂಡುಬರುತ್ತಾ. ನೆಕ್ಸ್ಟು ಕೇರಳ ರಾಜ್ಯದ ಪ್ರಮುಖ ಚಿಹ್ನೆಗಳ ಬಗ್ಗೆನೂ ತಿಳ್ಕೊಂತ ಹೋಗೋಣ ಸ್ನೇಹಿತರೆ. ಹಾಗಾದ್ರೆ ಮೊದಲೇದಾಗಿ ಕೇರಳ ರಾಜ್ಯದ ಹಕ್ಕಿ ಯಾವುದಪ್ಪ ಅಂದ್ರೆ ದೊಡ್ಡ ಹಾರ್ನ್ಬಿಲ್ ನೋಡಿ ಸ್ನೇಹಿತರೆ. ಯಾವುದು? ದೊಡ್ಡ ಹಾರ್ನ್ಬಿಲ್. ನೆಕ್ಸ್ಟು ಈ ರಾಜ್ಯದ ಚಿಟ್ಟೆ ಯಾವುದಪ್ಪ ಅಂದ್ರೆ ವ್ಯಾಪಿಲಿಯೋ ಬುದ್ಧ ಅನ್ನೋದು ಈ ರಾಜ್ಯದ ಚಿಟ್ಟೆ ಆಗಿರುತ್ತೆ. ನೆಕ್ಸ್ಟ್ ಈ ರಾಜ್ಯದ ಮೀನು ಯಾವುದಪ್ಪ ಅಂದ್ರೆ ಹಸಿರು ಕ್ರೈಮೋಡೋ ಅನ್ನೋ ಒಂದು ಮೀನು ಈ ರಾಜ್ಯದ ಮೀನಾಗಿರುತ್ತೆ. ನೆಕ್ಸ್ಟು ರಾಜ್ಯ ಹೂವು ಯಾವುದಪ್ಪ ಅಂದ್ರೆ ಗೋಲ್ಡನ್ ಶವರ್ ಟ್ರೀ ನೋಡಿ ಸ್ನೇಹಿತರೆ. ನೆಕ್ಸ್ಟು ರಾಜ್ಯ ಹಣ್ಣು ಯಾವುದಪ್ಪ ಅಂದ್ರೆ ಹಲಸಿನ ಹಣ್ಣು ಸ್ನೇಹಿತರೆ. ನೆಕ್ಸ್ಟು ರಾಜ್ಯ ಸಸ್ತನಿ ಯಾವುದು? ಭಾರತೀಯ ಆನೆ ಆಗಿರುತ್ತೆ. ನೆಕ್ಸ್ಟು ರಾಜ್ಯ ಮರ ಯಾವುದಪ್ಪ ಅಂದ್ರೆ ತೆಂಗಿನ ಮರ ಸ್ನೇಹಿತರೆ. ಯಾವುದು? ತೆಂಗಿನ ಮರ. ನೆಕ್ಸ್ಟು ಕೇರಳ ರಾಜ್ಯದ ಜನಸಂಖ್ಯೆ ಬಗ್ಗೆ ನೋಡ್ತಾ ಹೋಗೋಣ. ಕೇರಳ ರಾಜ್ಯ ಜನಸಂಖ್ಯೆ ಒಳಗ ಭಾರತ ದೇಶದಲ್ಲೇ ಹದಿಮೂರನೇ ಅತಿ ದೊಡ್ಡ ರಾಜ್ಯವಾಗಿದೆ. ಜನಸಂಖ್ಯೆ ಒಳಗ ಹದಿಮೂರನೇ ಅತಿ ದೊಡ್ಡ ರಾಜ್ಯವಾಗಿರುತ್ತೆ. ನೆಕ್ಸ್ಟು ಈ ರಾಜ್ಯದ ಒಟ್ಟು ಜನಸಂಖ್ಯೆ ಎಷ್ಟಿದೆಪ್ಪ ಅಂದ್ರೆ ಪ್ರಸ್ತುತ ಮೂರು ಕೋಟಿ ನಲವತ್ತಾರು ಲಕ್ಷದ ಮೂವತ್ತು ಸಾವಿರದ ಒಂದೂರ ತೊಂಬತ್ತೆರಡು ಜನಸಂಖ್ಯೆ ಕಂಡುಬರುತ್ತೆ. ಜನಸಂಖ್ಯೆ ಒಳಗ ಹದಿಮೂರನೇ ಸ್ಥಾನದಲ್ಲಿದೆ. ನೆಕ್ಸ್ಟು ಜನಸಾಂದ್ರತೆ ಬಗ್ಗೆ ತಿಳಿದುಕೊಳ್ಳೋದಾಗಿತ್ತಪ್ಪ ಅಂದ್ರೆ ಪರ್ ಚದರ ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಎಂಟುನೂರ ತೊಂಬತ್ತು ಜನರು ಈ ರಾಜ್ಯದೊಳಗೆ ವಾಸ ಮಾಡ್ತಾರ. ಇದ್ರೊಳಗೆ ನಗರ ಪ್ರದೇಶದೊಳಗೆ ಎಷ್ಟು ಜನಸಂಖ್ಯೆ ವಾಸ ಮಾಡುತ್ತಾ? ನಲವತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್ ಜನಸಂಖ್ಯೆ ನಗರ ಪ್ರದೇಶದಲ್ಲಿ ವಾಸ ಮಾಡುತ್ತಾ. ಗ್ರಾಮೀಣ ಪ್ರದೇಶದೊಳಗೆ ಎಷ್ಟು ವಾಸ ಮಾಡುತ್ತಾ? ಐವತ್ತೆರಡು ಪಾಯಿಂಟ್ ಮೂರು ಪರ್ಸೆಂಟ್ ಅಷ್ಟು ಗ್ರಾಮೀಣ ಪ್ರದೇಶದೊಳಗೆ ಈ ರಾಜ್ಯದಲ್ಲಿ ಜನಸಂಖ್ಯೆ ವಾಸ ಮಾಡುತ್ತಾ. ನೆಕ್ಸ್ಟು ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಒಳಗೊಂಡ ರಾಜ್ಯ ಯಾವುದು? ಇದೇ ನಮ್ಮ ಕೇರಳ ರಾಜ್ಯ ಸ್ನೇಹಿತರೆ. ಎಷ್ಟಿದೆ? ಸಾವಿರದ ಎಂಬತ್ನಾಲ್ಕಿದೆ ನೋಡಿ ಸ್ನೇಹಿತರೆ ಲಿಂಗಾನುಪಾತ. ನೆಕ್ಸ್ಟು ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಕೂಡ ಒಳಗೊಂಡ ಒಂದು ರಾಜ್ಯ ಯಾವುದು? ಕೇರಳ ರಾಜ್ಯ ಆಗಿರುತ್ತೆ. ಎಷ್ಟಿದೆ? ತೊಂಬತ್ಮೂರು ಪಾಯಿಂಟ್ ತೊಂಬತ್ತೊಂದರಷ್ಟು ಸಾಕ್ಷರತೆ ಕಂಡುಬರುತ್ತೆ ಈ ರಾಜ್ಯದೊಳಗೆ. ನೆಕ್ಸ್ಟು ಕೇರಳ ರಾಜ್ಯವು ಭಾರತ ದೇಶದಲ್ಲಿ ಎಂಟನೇ ಅತಿ ದೊಡ್ಡ ಆರ್ಥಿಕತೆಯನ್ನು ಒಳಗೊಂಡ ಒಂದು ರಾಜ್ಯವಾಗಿ ವೇಗವಾಗಿ ಬೆಳೆಯುತ್ತಿರುವ ರಾಜ್ಯ ಕೂಡ ಆಗಿದೆ. ಎಂಟನೇ ಅತಿ ದೊಡ್ಡ ಆರ್ಥಿಕತೆಯನ್ನು ಒಳಗೊಂಡ ರಾಜ್ಯ ಕೂಡ ಆಗಿದೆ. ನೆಕ್ಸ್ಟು ಮಾನವ ಅಭಿವೃದ್ಧಿ ಸೂಚ್ಯಾಂಕದೊಳಗೆ ಕೇರಳ ರಾಜ್ಯವು ಸುಮಾರು ಜೀರೋ ಪಾಯಿಂಟ್ ಎಂಟುನೂರ ಹದಿನಾಲ್ಕು ಅಂಕಗಳನ್ನು ಪಡೆದು ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ಮಾನವ ಅಭಿವೃದ್ಧಿ ಸೂಚ್ಯಾಂಕದೊಳಗೆ ಪ್ರಥಮ ಸ್ಥಾನದಲ್ಲಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಕೇರಳ ರಾಜ್ಯದ ಒಟ್ಟು ಜಿ ಡಿ ಪಿ ಎಷ್ಟಿದೆ ಅಂತ ತಿಳ್ಕೊಂತ ಹೋಗೋಣ. ಪ್ರಸ್ತುತ ಜಿ ಡಿ ಪಿ ಎಷ್ಟಿದೆ? ಹನ್ನೊಂದು ಪಾಯಿಂಟ್ ಅರವತ್ತು ಲಕ್ಷ ಕೋಟಿ ಇದೆ ನೋಡಿ ಸ್ನೇಹಿತರೆ. ಎಷ್ಟಿದೆ? ಹನ್ನೊಂದು ಪಾಯಿಂಟ್ ಅರವತ್ತು ಲಕ್ಷ ಕೋಟಿ ಇದೆ. ನೆಕ್ಸ್ಟು ಈ ಕೇರಳ ರಾಜ್ಯ ಒಟ್ಟು ಜಿ ಡಿ ಪಿ ಒಳಗ ಭಾರತ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ನೆಕ್ಸ್ಟು ರಾಜ್ಯದ ತಲಾ ಆದಾಯ ಎಷ್ಟಿದೆ? ಎರಡು ಲಕ್ಷ ಎಂಬತ್ತೊಂದು ಸಾವಿರದ ಒಂದು ರೂಪಾಯಿ ಇದೆ ನೋಡಿ ಸ್ನೇಹಿತರೆ. ಪ್ರಸ್ತುತ ರಾಜ್ಯದ ತಲಾ ಆದಾಯ ಎರಡು ಲಕ್ಷ ಎಂಬತ್ತೊಂದು ಸಾವಿರದ ಒಂದು ರೂಪಾಯಿ ಇದೆ. ನೆಕ್ಸ್ಟು ತಲಾ ಆದಾಯದೊಳಗ ಭಾರತ ದೇಶದಲ್ಲೇ ಹನ್ನೊಂದನೇ ಸ್ಥಾನದಲ್ಲಿದೆ ನೋಡಿ ಸ್ನೇಹಿತರೆ ಕೇರಳ ರಾಜ್ಯ. ನೆಕ್ಸ್ಟು ಈ ಕೇರಳ ರಾಜ್ಯದೊಳಗೆ ಹತ್ತೊಂಬತ್ತು ನೂರ ಮೂವತ್ತೇಳರೊಳಗೆ ಸಾರ್ವಜನಿಕ ರಸ್ತೆ ಸಾರಿಗೆ ವ್ಯವಸ್ಥೆ ಕೂಡ ಸ್ಥಾಪನೆ ಆಗುತ್ತೆ. ನಂತರ ಎರಡು ಸಾವಿರದ ಹದಿನೈದರೊಳಗೆ ಈ ರಾಜ್ಯದಲ್ಲಿ ನಗರ ಸಾರಿಗೆ ನಿಗಮ ಕೂಡ ರಚನೆ ಆಗುತ್ತೆ. K S R T C ಎಂಬ ಹೆಸರಿನೊಳಗೆ ನಗರ ಸಾರಿಗೆ ನಿಗಮ ಕೂಡ ಸ್ಥಾಪನೆ ಆಗುತ್ತೆ. ನೆಕ್ಸ್ಟು ಕೇರಳ ರಾಜ್ಯವು ಪ್ರಸ್ತುತ ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಒಂಬೈನೂರ ನಾಲ್ಕು ಕಿಲೋಮೀಟರ್ ರಸ್ತೆಯನ್ನು ಒಳಗೊಂಡು ಭಾರತ ದೇಶದಲ್ಲಿ ಒಟ್ಟು ರಸ್ತೆಯ ಶೇಕಡ ಐದು ಪಾಯಿಂಟ್ ಆರು ಪರ್ಸೆಂಟಷ್ಟು ರಸ್ತೆಯನ್ನು ಕೇರಳ ರಾಜ್ಯವೇ ಒಳಗೊಂಡಿದೆ. ನೆಕ್ಸ್ಟು ಕೇರಳ ರಾಜ್ಯದ ಕೊಚ್ಚಿ ಆಗಿರ್ಬೋದು, ತಿರುವನಂತಪುರ ಆಗಿರ್ಬೋದು, ಕಣ್ಣೂರು ಆಗಿರ್ಬೋದು ಮತ್ತು ಕ್ಯಾಲಿಕಟ್ ಒಳಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಕಂಡುಬರ್ತಾವ. ಈ ರಾಜ್ಯದೊಳಗೆ ಸುಮಾರು ನಾಲ್ಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಕಂಡುಬರ್ತಾವ. ನೆಕ್ಸ್ಟು ಕೇರಳ ರಾಜ್ಯದ ಕೊಚ್ಚಿ ನಗರೊಳಗೆ ಎರಡು ಸಾವಿರದ ಹನ್ನೆರಡರೊಳಗೆ ಕೊಚ್ಚಿ ಮೆಟ್ರೋ ಕೂಡ ಸ್ಥಾಪನೆ ಆಗುತ್ತೆ. ನೆಕ್ಸ್ಟು ಈ ರಾಜ್ಯದೊಳಗೆ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಕೂಡ ಕಂಡುಬರುತ್ತೆ. ಈ ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನವು ಆನೆಗಳಿಗೆ ಹೆಸರುವಾಸಿಯಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟು ಮುಲ್ಲಾ ಪೆರಿಯಾರ್ ಆಣೆಕಟ್ಟು ಕೂಡ ಇದೇ ರಾಜ್ಯದಲ್ಲಿ ಕಂಡುಬರುತ್ತೆ. ಈ ಮುಲ್ಲಾ ಪೆರಿಯಾರ್ ಆಣೆಕಟ್ಟು ವಿವಾದ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ನಡುವೆ ಇದೆ ಸ್ನೇಹಿತರೆ. ನೆಕ್ಸ್ಟು ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಕೂಡ ಇದೇ ರಾಜ್ಯದಲ್ಲಿ ಕಂಡುಬರುತ್ತೆ. ಈ ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನದೊಳಗೆ ಚಿಟ್ಟೆಗಳು ಕೂಡ ಅತಿ ಹೆಚ್ಚಾಗಿ ಕಂಡುಬರ್ತಾವ. ನೆಕ್ಸ್ಟು ಕೇರಳ ರಾಜ್ಯದ ತೆನ್ಮಲ್ ಎಂಬಲ್ಲಿ ಏಷ್ಯಾದ ಮೊದಲ ಚಿಟ್ಟೆ ಸಫಾರಿ ಪಾರ್ಕನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಜಾತಿಯ ಬಗೆ ಬಗೆಯ ಚಿಟ್ಟೆಗಳು ಕೂಡ ಕಂಡುಬರ್ತಾವ. ಎಲ್ಲಿ? ತೆನ್ಮಲ್ ಎಂಬಲ್ಲಿ ಸ್ನೇಹಿತರೆ. ನೆಕ್ಸ್ಟು ಇದೇ ರಾಜ್ಯದೊಳಗೆ ಎರ್ನಾಕುಲಂ ಎಂಬ ರಾಷ್ಟ್ರೀಯ ಉದ್ಯಾನವನ ಕೂಡ ಕಂಡುಬರುತ್ತೆ. ಈ ರಾಜ್ಯದೊಳಗೆ ಹರಿಯುವ ಕೆಲವು ಪ್ರಮುಖ ನದಿಗಳ್ಯಾವಪ್ಪ ಅಂದ್ರೆ ವಲ್ಲಪಟ್ಟಣಂ, ಚಾಲಿಯಾರ್, ಕಡಲುಂಡಿಪುಳ್, ಭರತ್ಪುಳ್, ಚಾಲಕುಡಿ, ಪೆರಿಯಾರ್, ಪಂಬ, ಅಂಚಾಕೋಯಿಲ್ ಮತ್ತು ಕಲ್ಲದೈರ್ ಎಂಬ ಪ್ರಮುಖ ನದಿಗಳು ಕೇರಳ ರಾಜ್ಯದೊಳಗೆ ಹರಿತಾವ. ನೆಕ್ಸ್ಟು ಈ ರಾಜ್ಯದೊಳಗೆ ಪ್ರಮುಖವಾದ ಒಂದು ಸರೋವರ ಕೂಡ ಕಂಡುಬರ್ತಾ ಇದೆ, ಅದು ವೆಂಬನಾಡು ಸರೋವರ ಕೂಡ ಕೇರಳ ರಾಜ್ಯದಲ್ಲಿ ಕಂಡುಬರ್ತಾ. ಇದರ ಜೊತೆಗೆ ಇನ್ನು ಅನೇಕ ಸರೋವರ ಕೂಡ ಕಂಡುಬರ್ತಾವ. ಅವ್ಯಾವಪ್ಪ ಅಂದ್ರೆ ಅಂಜುತೆಂಗು, ಎಡವ, ನಾದಾಯರಂ, ಪರವೂರ್, ಅಷ್ಟಮುಡಿ, ಕಾಯಂಕುಲಂ, ಕೊಂಡಗಲ್ಲೂರು ಮತ್ತು ಚರುವ ಎನ್ನುವ ಅನೇಕ ಇನ್ನು ಸರೋವರಗಳು ಕಂಡುಬರ್ತಾವ. ನೆಕ್ಸ್ಟು ಇದೇ ರಾಜ್ಯದೊಳಗೆ ಕಾರ್ಡಮಮ್ ಬೆಟ್ಟಗಳು ಕೂಡ ಕಂಡುಬರ್ತಾವ. ಈ ಕಾರ್ಡಮಮ್ ಬೆಟ್ಟಗಳು ಏಲಕ್ಕಿಯನ್ನು ಬೆಳೆಯಲು ಅತ್ಯಂತ ಪ್ರಸಿದ್ಧವಾದಂಥ ಬೆಟ್ಟಗಳಾಗಿರ್ತಾವ. ನೆಕ್ಸ್ಟು ಈ ಕೇರಳ ರಾಜ್ಯ ನೈಋತ್ಯ ಮಾನ್ಸೂನಿಂದ ಮಳೆ ಪಡೆಯುವ ಭಾರತದ ಮೊದಲ ರಾಜ್ಯ ಕೂಡ ಆಗಿತ್ತು ಸ್ನೇಹಿತರೆ. ಮಳೆಗಾಲದಲ್ಲಿ ಮಳೆ ಪಡೆಯುವ ಒಂದು ಪ್ರಮುಖ ಮೊದಲ ರಾಜ್ಯ ಯಾವುದು? ಕೇರಳ ರಾಜ್ಯ ಆಗಿರುತ್ತೆ. ಜೂನ್ ಒಂದಕ್ಕೆ ಇದು ಮಳೆ ಪಡೆಯುತ್ತೆ ಸ್ನೇಹಿತರೆ ಪ್ರತಿ ವರ್ಷ. ನೆಕ್ಸ್ಟು ಈ ರಾಜ್ಯದಲ್ಲಿ ಕರಿಮೆಣಸು ಕೂಡ ಉತ್ಪಾದನೆ ಮಾಡ್ತಾರೆ. ಈ ಕರಿಮೆಣಸು ರಾಷ್ಟ್ರೀಯ ಉತ್ಪಾದನೆ ಶೇಕಡ ತೊಂಬತ್ತೇಳರಷ್ಟನ್ನು ಇದೇ ರಾಜ್ಯದಲ್ಲಿ ಉತ್ಪಾದನೆ ಮಾಡ್ತಾರೆ. ಇದರ ಜೊತೆಗೆ ನೈಸರ್ಗಿಕ ರಬ್ಬರನ್ನು ಕೂಡ ದೇಶದ ಶೇಕಡ ಎಂಬತ್ತೈದರಷ್ಟು ಇದೇ ರಾಜ್ಯದಲ್ಲಿ ಉತ್ಪಾದನೆ ಮಾಡ್ತಾರೆ. ನೆಕ್ಸ್ಟು ಭಾರತದಲ್ಲಿ ಅತಿ ಹೆಚ್ಚು ಗೋಡಂಬಿಯನ್ನು ಕೂಡ ಕೇರಳ ರಾಜ್ಯದಲ್ಲಿ ಬೆಳೀತಾರೆ.
ಅತಿ ಹೆಚ್ಚು ತೆಂಗನ್ನು ಕೂಡ ಇದೇ ರಾಜ್ಯದಲ್ಲಿ ಬೆಳೀತಾರ. ಗೋಡಂಬಿ ಮತ್ತು ತೆಂಗನ್ನು ಅತಿ ಹೆಚ್ಚಾಗಿ ಕೇರಳ ರಾಜ್ಯದಲ್ಲಿ ಬೆಳೀತಾರ. ನೆಕ್ಸ್ಟು ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರವಾದ ಅನೈಮುಡಿ ಶಿಖರ ಕೂಡ ಕೇರಳ ರಾಜ್ಯದಲ್ಲಿ ಕಂಡುಬರ್ತದೆ. ಈ ಅನೈಮುಡಿ ಶಿಖರ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತೈದು ಅಡಿ ಎತ್ತರವನ್ನು ಒಳಗೊಂಡಿದೆ. ನೆಕ್ಸ್ಟು ಈ ರಾಜ್ಯದ ಕೊಚ್ಚಿ ನಗರದೊಳಗೆ ಹಡಗು ನಿರ್ಮಾಣ ಕಾರ್ಖಾನೆ ಕೂಡ ಕಂಡುಬರುತ್ತೆ. ಮತ್ತು ಇದೇ ಕೊಚ್ಚಿ ಒಳಗೆ ಪೆಟ್ರೋಲಿಯಂ ಶುದ್ಧೀಕರಣ ಘಟಕ ಕೂಡ ಕಂಡುಬರುತ್ತೆ. ಈ ಕೇರಳ ರಾಜ್ಯದ ಕೊಚ್ಚಿ ಬಂದರು ಸಾಂಬಾರ ಪದಾರ್ಥಗಳನ್ನು ಅತಿ ಹೆಚ್ಚಾಗಿ ರಫ್ತು ಮಾಡುವ ಒಂದು ಪ್ರಮುಖ ಬಂದರು ಕೂಡ ಆಗಿದೆ. ನೆಕ್ಸ್ಟು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ವಾಸ್ಕೋಡಿಗಾಮ ಕೇರಳದ ಕಲ್ಲಿಕೋಟೆಗೆ ಹದಿನಾಲ್ಕುನೂರ ತೊಂಬತ್ತೆಂಟು ಮೇ ಹದಿನೇಳರಂದು ಆಗಮಿಸ್ತಾನ. ಅಲ್ಲಿ ಅವನ್ನ ಜಾಮೂರಿನ್ ಎಂಬ ದೊರೆ ಅವನು ಸ್ವಾಗತ ಮಾಡ್ತಾನ. ನೆಕ್ಸ್ಟು ಭಾರತದಲ್ಲಿ ಪೋರ್ಚುಗೀಸರ ಪ್ರಥಮ ಕೋಟೆ ಕೂಡ ಕೊಚ್ಚಿ ಆಗಿದೆ ಸ್ನೇಹಿತರೆ. ಪೋರ್ಚುಗೀಸರ ಪ್ರಥಮ ಕೋಟೆ ಯಾವುದು? ಕೊಚ್ಚಿ ಆಗಿರುತ್ತೆ. ನೆಕ್ಸ್ಟು ಕೇರಳ ರಾಜ್ಯದ ಪ್ರವಾಸೋದ್ಯಮ ಥೀಮ್ ಏನಪ್ಪ ಅಂದ್ರೆ ಗಾಡ್ಸ್ ಓನ್ ಕಂಟ್ರಿ ನೋಡಿ ಸ್ನೇಹಿತರೆ. ನೆಕ್ಸ್ಟು ಈ ರಾಜ್ಯವನ್ನು ದೇವರ ಭೂಮಿ ಅಂತ ಕೂಡ ಕರೀತಾರ. ಯಾವ ರಾಜ್ಯವನ್ನ? ಕೇರಳ ರಾಜ್ಯವನ್ನ. ನೆಕ್ಸ್ಟು ಕೇರಳ ರಾಜ್ಯದ ಪ್ರಮುಖ ಹಬ್ಬಗಳು ಯಾವಪ್ಪ ಅಂದ್ರೆ ಓಣಂ, ಪೂರಂ ಮತ್ತು ದಿಸು ಅನ್ನೋ ಪ್ರಮುಖ ಹಬ್ಬಗಳು ಈ ರಾಜ್ಯದಲ್ಲಿ ಆಚರಣೆ ಮಾಡ್ತಾರೆ. ಈ ರಾಜ್ಯದ ಕೆಲವು ಕಲಾನೃತ್ಯ ಪ್ರಕಾರಗಳು ಯಾವಪ್ಪ ಅಂದ್ರೆ ಕಥಕಳಿ, ತೇಯಂ, ಸಮರ್ ಮತ್ತು ಕಲರಿಪಟ್ಟಂ ಅನ್ನುವ ಅನೇಕ ಕಲಾನೃತ್ಯಗಳು ಈ ರಾಜ್ಯದಲ್ಲಿ ಕಂಡುಬರ್ತಾವ. ನೆಕ್ಸ್ಟು ನಮ್ಮ ಭಾರತ ಸರ್ಕಾರ ಈ ರಾಜ್ಯದ ರಾಜ್ಯ ಭಾಷೆಯಾದ ಮಲಯಾಳಂ ಭಾಷೆಗೆ ಎರಡು ಸಾವಿರದ ಹದಿಮೂರೊಳಗೆ ಶಾಸ್ತ್ರೀಯ ಭಾಷೆಯನ್ನಾಗಿ ಕೂಡ ಅಧಿಕೃತ ಘೋಷಣೆ ಮಾಡುತ್ತೆ. ನೆಕ್ಸ್ಟು ಭಾರತದಲ್ಲಿ ಅತಿ ಕಡಿಮೆ ಭ್ರಷ್ಟಾಚಾರವನ್ನು ಒಳಗೊಂಡ ರಾಜ್ಯ ಕೂಡ ಆಗಿರುತ್ತೆ ಇದು. ನೆಕ್ಸ್ಟು ವಿಶ್ವದ ಅತ್ಯಂತ ಶ್ರೀಮಂತ ದೇವಾಲಯವಾದ ಅನಂತ ಪದ್ಮನಾಭ ದೇವಾಲಯ ಕೂಡ ಈ ರಾಜ್ಯದ ರಾಜಧಾನಿ ತಿರುವನಂತಪುರದಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಈ ರಾಜ್ಯದ ಪಲಕ್ಕಾಡ್ ಜಿಲ್ಲೆಯನ್ನು ಸಾಮಾನ್ಯವಾಗಿ ಕೇರಳ ರಾಜ್ಯದ ಹೆಬ್ಬಾಗಿಲು ಅಂತ ಕರೀತಾರೆ. ಯಾವುದನ್ನು? ಪಲಕ್ಕಾಡ್ ಜಿಲ್ಲೆಯನ್ನು ಕೇರಳ ರಾಜ್ಯದ ಹೆಬ್ಬಾಗಿಲು ಅಂತ ಕರೀತಾರೆ. ನೆಕ್ಸ್ಟು ಕೇರಳ ರಾಜ್ಯದ ಅಲಪ್ಪುಳ್ ನಗರವನ್ನು ಪೂರ್ವದ ವೆನಿಸ್ ಅಂತ ಕರೀತಾರೆ ನೋಡಿ ಸ್ನೇಹಿತರೆ. ಯಾವುದನ್ನು? ಅಲಪ್ಪುಳ್ ನಗರವನ್ನು ಪೂರ್ವದ ವೆನಿಸ್ ಅಂತ ಕರೀತಾರೆ. ನೆಕ್ಸ್ಟು ಈ ರಾಜ್ಯದ ರಾಜಧಾನಿ ತಿರುವನಂತಪುರದೊಳಗೆ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಕೂಡ ಕಂಡುಬರುತ್ತೆ. ಈ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರಕ್ಕೆ ತುಂಬಾ ರಾಕೆಟ್ ಉಡಾವಣಾ ಕೇಂದ್ರ ಅಂತ ಕೂಡ ಕರೀತಾರ. ಏನಂತ ಕರೀತಾರ? ತುಂಬಾ ರಾಕೆಟ್ ಉಡಾವಣಾ ಕೇಂದ್ರ ಅಂತ ಕೂಡ ಕರೀತಾರ. ನೆಕ್ಸ್ಟು ಈ ರಾಜ್ಯದೊಳಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರೊಳಗೆ ಒಂದು ಪ್ರಮುಖ ದಂಗೆಯಾದ ಮಾಪಿಳೆ ದಂಗೆ ಕೂಡ ನಡೆಯುತ್ತೆ. ಇದು ಒಂದು ಪ್ರಮುಖ ರೈತರ ದಂಗೆ ಆಗಿರುತ್ತೆ ಸ್ನೇಹಿತರೆ. ಯಾವುದು? ಮಾಪಿಳೆ ದಂಗೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ನಡೆಯುತ್ತೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಆದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Once again thank you.